ನೀವು ಮುಖ ಮುಖ ತುಂಬಾ ಚೆನ್ನಾಗಿ ಪರಿಚಯ ಇದ್ದೀರಾ, ಆ, ಅಂದ್ರೆ ಸಿಕ್ಕಿದಾಗ ಚೆನ್ನಾಗಿ ಮಾತಾಡಿಸ್ತೀರಾ, ಆದ್ರೂ ಈ ರೀತಿ ಹೇಗೆ ಅನ್ನೋವಂಥದ್ದು.
ಮೇಡಮ್, ಚೆನ್ನಾಗಿದ್ದಿದ ತಕ್ಷಣ ಒಂದು ವಿಶ್ವಾಸ, ಫ್ರೆಂಡ್ಶಿಪ್ ಏನೇ ಇರ್ಬೋದು, ಅಷ್ಟು ತೀರಾ ಏನು ಕ್ಲೋಸ್ ಇಲ್ಲ. ನಾವು ಈವೆಂಟ್ಸ್ಗಳು ಹೋದಾಗ ಮಾತ್ರ ಅಷ್ಟೇ ಪರಿಚಯ. ಬಟ್ ಯುವರಾಜ್ ಅಂತ ಅವ್ರಿಗೆ ಗೊತ್ತಿದೆ ಅವ್ರಿಗೆ, ಚಂದನ್ ಶೆಟ್ಟಿಗೆ. ಎಷ್ಟೇ ಚೆನ್ನಾಗಿದ್ರು, ಎಷ್ಟೇ ಇದು ಮಾಡಿದ್ರು, ಇನ್ನೊಬ್ಬರು ನಾವು ಕಷ್ಟ ಬಿದ್ದೇ ಮಾಡಿದೀವಲ್ವ, ಅದನ್ನು ಆ ಥರ ಮಾಡಬಾರ್ದು ಅವರು. ಏನೋ ಕಾಪಿ ಮಾಡ್ಕೊಂಡು ಮಾಡಬಾರ್ದು ಏನೇ ಆದ್ರೂ. ಯಾರೇ ಆದರೂ ಅಷ್ಟೇ ಸರ್. ನಂತರ ನಾನು ಎಲ್ಲ ಎಲ್ಲ ಚಾನಲ್ ಹೇಳಿದ್ದೀನಿ, ನಂತರ ಸಾವಿರಾರು ಜನ ಸಿಂಗರ್ಸ್ ಇದ್ದಾರೆ, ಎಲ್ಲರೂ ಬೆಳಿಬೇಕು ಮೇಡಮ್. ನನಗೆ ನಾನು ಒಬ್ಬನೇ ಅಲ್ಲ. ಅವ್ರ ಸಾಂಗ್ ನಾನು ಕದ್ಬಿಟ್ಟು ಮಾಡಿದ್ರೆ, ನಾನು ಹೆಸರು ಮಾಡ್ಕೊಂಡ್ರೆ ದೇವ್ರು ಮೆಚ್ತಾನ ಮೇಡಮ್ ಅಲ್ವಾ? ದೇವ್ರು ಮೆಚ್ಚಲ್ಲ. ಭಗವಂತ ಅಂತ ಒಬ್ಬ ಇರ್ತಾನೆ ಮೇಲ್ಗಡೆ. ನನ್ನ ಇಂಟೆನ್ಷನ್ ಇಷ್ಟೇ ಮೇಡಮ್, ಎಲ್ಲರೂ ಬೆಳಿಬೇಕು, ಬೇರೆ ಬೇರೆ ಟ್ಯೂನ್ ಮಾಡಿ, ಯಾರ್ದು ಕಾಪಿ ಮಾಡೋಕೆ ಹೋಗೋದು ಬೇಡ. ಒಂದು ಲೈನ್ ಏನೂ ಮಾಡೋಕ್ಕಲ್ಲ, ಒಂದೊಂದು ಲೈನ್ ಇದೆ, ಏನೂ ಮಾಡೋಕ್ಕಾಗಲ್ಲ. ನೀವು ಪಲ್ಲವಿನೇ ಟೋಟಲ್ ಕಾಪಿ ಮಾಡಿದಾಗ ನಮ್ಗೆ ಖಂಡಿತ ಬೇಜಾರಾಗುತ್ತೆ ಮೇಡಮ್ ನಮಗೆ.
ಸೊ ನಿಮ್ಮ ನಿರ್ಧಾರ ಈಗ ಲೀಗಲ್ ಆಗಿ ಏನೇನ್ ಇರಬಹುದು ಅದನ್ನ ನಾನು ತಗೊಳ್ತೀನಿ ಆಕ್ಷನ್ಸ್, ಅಂದ್ರೆ ಕಾನೂನು ಪರವಾಗಿ ನಾವು ಹೋಗ್ತೀವಿ, ಅವ್ರೇನ್ ಹೇಳ್ತಾರೆ ಆ ರೀತಿ ಮಾಡ್ತೀವಿ ಅಂತ ನೀವು ಹೇಳ್ತಿದ್ದೀರಾ.
ಹ್ಞೂ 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 ಹ್ಞೂ
ಆ, ಚಂದನ್ ಅವರು ಸಹ ಈ ಕಡೆ I am ready for everything, ಅವ್ರೇನ್ ಹೇಳ್ತಾರೆ ಅವ್ರ ಪ್ರಕಾರ ಅವ್ರೇನು ಅದು ಮಾಡ್ಲಿ, ನನ್ನ ಪ್ರಕಾರ ನಂಗೆ ರೈಟ್ ಏನ್ ಅನ್ಸುತ್ತೆ ಅದು ನಾನು ಮಾಡ್ತೀನಿ ಅಂತ ಹೇಳ್ತಿರೋವಂಥದ್ದು.
ಹ್ಞೂ ಹ್ಞೂ ಮಾಡಲಿ ಮೇಡಮ್, ಯಾಕಂದ್ರೆ ಸಾರಿ, ನಾವು ಮಾಡ್ತೀವಿ, ನಾವು ರೈಟ್ಸ್ ನಾವು ಕೊಡೋಕೆ ರೆಡಿ ಇದೀವಿ. ಯಾಕಂದ್ರೆ ನಾನು ಒಬ್ಬನ ಡಿಸಿಷನ್ ಅಲ್ಲ. ಸಿರಿ ಮ್ಯೂಸಿಕ್ ಅಂತ ನಂದು ಚಾನಲಲ್ಲಿ ನಾನು ಕೊಟ್ಟಿರೋ ಸಾಂಗು. ಅವರು ಲೀಗಲ್ ಟೀಮೆಲ್ಲ ವಿಚಾರಿಸ್ಕೊಂಡು ನಾನು ಹೋಗಿದ್ದೆ. ಈಗ ಎಲ್ಲ ರೆಡಿ ಇದೆ, ಈಗ ಕಾಪಿ ರೈಟ್ಸ್ ಕೊಡೋಕೆ ರೆಡಿ ಇದ್ದಾರೆ. ಆಮೇಲೆ ಅವ್ರು ನಾವು ಕೇಳ್ಕೊಂಡು ಕಾಪಿ ರೈಟ್ಸ್ ನಾವು ಕಂಪ್ಲೇಂಟ್ ಕೊಡಬೇಕು ಅಂತಿಲ್ಲ. ಅವ್ರು ಬೇಕಾದ್ರೆ ಏನು ಹೋರಾಡ್ತಾರೆ ಹೋರಾಡ್ಕೊಳ್ಳಿ ನಮ್ಮ, ಬಟ್ ನಾವು ಮಾತ್ರ ಯಾವ ಕಾರಣಕ್ಕೂ ಹಿಂದೆ ಹೋಗಲ್ಲ ಮೇಡಮ್. ನಾವು ಇದು ಕಾಪಿ ರೈಟ್ಸ್ ಮಾಡ್ತೀವಿ.
ಹ್ಮ್.
ಯಾಕಂದ್ರೆ ನಾವೀಗ ಜಸ್ಟ್ ಮೀಟಿಂಗ್ ಮುಗಿಸ್ಕೊ ಬಂದಾಗ ಮಾಡಬೇಕು ಅಂತ ರೆಡಿ ಇದೀವಿ ಮೇಡಮ್ ನಾವೀಗ.
ಹ್ಮ್. ಸೊ ಈಗ ಕಾಪಿ ರೈಟ್ಸ್ ಮಾಡಿದ್ರೆ ಏನೇನು ಅವರು ಮಾಡ್ಬೇಕಾಗುತ್ತೆ ಸರ್?
ಗೊತ್ತಿಲ್ಲ ಮೇಡಮ್, ಅದು ನಮ್ಮ ಚಾನಲ್ ಅವ್ರು ಮಾತಾಡ್ತಾರದು.
ಹ್ಮ್.
ಇಷ್ಟು ದಿನ ನಂದಿತ್ತು, ಈಗ ಚಾನಲ್ ಅವ್ರು ಮಾತಾಡ್ತಾರೆ ಮೇಡಮ್ ಅವೆಲ್ಲ.
ಹ್ಮ್. ಓಕೆ.
ಅವ್ರೇನು ಹೇಳ್ತಾರೆ ಅದು ನಾನು ಖಂಡಿತ ಬದ್ಧವಾಗಿದ್ದೀನಿ ಮೇಡಮ್ ಅದಕ್ಕೆ ನಾನು.
ಏನಾದರೂ ಮಾತುಕತೆ ಆಗಿದೆ ಸರ್ ದುಡ್ಡಿನ ಡಿಮ್ಯಾಂಡ್ ಮಾಡ್ತಾರೆ
ಇಲ್ಲ ಮೇಡಮ್, ದುಡ್ಡಿನ ಬಗ್ಗೆ ಎಲ್ಲೂ ಮಾತೇ ಮಾತಾಡಿಲ್ಲ ಮೇಡಮ್. ಎಲ್ಲರೂ ಅದೇ ಅನ್ಕೋತಾರೆ, ಎಲ್ಲ ಆಗಿದ ತಕ್ಷಣ ದುಡ್ಡಿನ ಬಗ್ಗೆ ಅಂತ ಅನ್ ಅನ್ಕೋತಾರೆ.
ಅಂದ್ರೆ ಕಾಪಿರೈಟ್ಸ್ ಅಂದ್ರೆ ಹಾ
ಇದು ದುಡ್ಡಿಗೂ ಇದಕ್ಕೇನು ಸಂಬಂಧ ಇಲ್ಲ ಅದೇ.
ದುಡ್ಡು ಸಂಬಂಧ ಇಲ್ಲ ಅಂದ್ರೆ ಏ- ಏನಾದ್ರು ಸಾಂಗ್ ಡಿಲೀಟ್ ಮಾಡಿಸೋದು ಈ ಮಟ್ಟಕ್ಕೆ ಏನಾದ್ರು ಹೋಗಬಹುದಾ?
ಮೇಡಮ್, ಡಿಲೀಟ್ ಮಾಡೋಕ್ಕಾಗಲ್ಲ. ಯಾಕಂದರೆ ಈಗೇನಾಗಿದೆ, ಸೋಷಿಯಲ್ ಮೀಡಿಯಾ ಅಂದರೆ ಸಮುದ್ರ.
ಹ್ಮ್.
ನಿಮ್ಮ ಸಾಂಗ್ ನಾನು ಕಾಪಿ ನಾನು ನಾನು ಏನೋ ಏನು ಡೌನ್ಲೋಡ್ ಮಾಡಿಕೊಂಡು ಇನ್ನೊಬ್ರು ಕಾಪಿ ಮಾಡಿ ಇನ್ನೂ ಹಾಕ್ ಹಾಕೊಂಡಿದ್ದಾರೆ, ಎಲ್ಲ ಕಡೆ ರೀಚ್ ಆಗಿದೆ.
ಹ್ಮ್. ಹ್ಮ್.
ಅವ್ರದ್ರಲ್ಲಿ ಎಪ್ಪತ್ತು ಲಕ್ಷ ಏನೋ ಎಪ್ಪತ್ತೆರಡು ಲಕ್ಷ ಏನೋ ಹೋಗಿದೆ.
ಹ್ಮ್.
ಆ ಥರ ಬೇರೆ ಬೇರೆ ಚಾನಲ್ ಕಡೆಯಿಂದ ಅದೇ ಯೂಟ್ಯೂಬ್ ಕಡೆಲ್ಲ ಹಾಕ್ಕೊಂಡಿದ್ದಾರೆ ಅವ್ರ ಫ್ರೆಂಡ್ಸ್ಗಳು. ಈ ಡಿಲೀಟ್ ಮಾಡಿ ಏನು ಬಂತು, ಏನು ಮಾಡೋಕ್ಕಾಗಲ್ಲ. ಜನಕ್ಕೆ ಗೊತ್ತಿದೆಯಲ್ಲ ಕಾಟನ್ ಕ್ಯಾಂಡಿ ಸಾಂಗ್ ಬಂದಿದೆ ಅಂತ.
ಹ್ಮ್. ಹ್ಮ್.
ನಾನು ಡಿಲೀಟ್ ಮಾಡೋಕೆ ಎಲ್ಲೂ ಹೇಳ್ತಾ ಇಲ್ಲ, ಒಪ್ಕೊಳ್ಳಿ, ಹ್ಞೂ ಮಾಡಿದ್ದೀನಿ ಅಂತ ಅಷ್ಟೇ ಕೇಳಿದ್ರೆ ನಾನು.
ಹ್ಮ್. ಓಕೆ, ಒಪ್ಕೊಂಡ್ರೆ ಕಾಪಿ ರೈಟ್ಸ್ ಕ್ಲೈಮ್ ಮಾಡೋದು ಬಿಡ್ ಬಿಡ್ತೀರಾ?
ಹಾಂ, ಅದೇ ಹೇಳ್ತಲ್ವ ಮೇಡಮ್, ನನ್ನ ಟೀಮ್ ಇದೆ, ಟೀಮ್ ಮುಂದೆ ಬರಲಿ.
ಹ್ಮ್.
ನನ್ನ ಟೀಮ್ ಮುಂದೆ ಬಂದು ಕುತ್ಕೊಂಡಾಗ ಮಾತುಕತೆ ಬಗೆಹರಿಯುತ್ತೆ.
ಹ್ಮ್.
ನನಗೆ ದೊಡ್ಡವರಿದ್ದಾರೆ, ಅವರು ದೊಡ್ಡವರಿದ್ದಾರೆ, ಯಾರು ಅವ್ರ ಕಡೆನೂ ಬರಲಿ, ಯಾರು ನಮ್ಮ chandanshetty ಅವರು ಬರಲಿ, ಬೇಕಾದ್ರೆ ಕುತ್ಕೊಂಡು ಮಾತಾಡೋಣ. ಎಲ್ಲ ಮಾತುಕತೆ ಮುಗಿಸ್ಕೊಂಡು ಏನಿದೆ ಮಾತಾಡೋಣ ಅಷ್ಟೇ. ಅದು ಅವರು ಏನು ಮಾತಾಡ್ತಾರೋ, ನಮ್ಮ ಚಾನಲ್ ಏನು ಮಾತಾ ಅದ್ರ ಮೇಲೆ ಡಿಪೆಂಡ್ ಆಗಿದೆ ಮೇಡಮ್. ನಂದು ಒಬ್ಬಂದೇ ಡಿಸೈಡ್ ಇಲ್ಲ ಖಂಡಿತ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.